ಶ್ರಾವಣದ ಶುಭ ಶುಕ್ರವಾರ ಪ್ರತಿ ಮನೆಯಲ್ಲೂ ಹೂವಿನ ಪರಿಮಳ, ಅರಶಿನ ಕುಂಕುಮದ ಸುವಾಸನೆ. ಇದು ಶ್ರೀ ವರಮಹಾಲಕ್ಷ್ಮಿಯ ಆಗಮನದ ದಿನ. ಪುರಾಣಗಳಲ್ಲಿ ಹೇಳುವಂತೆ ಪಾರ್ವತೀ ದೇವಿಯು ಶಿವನ ಬಳಿ, ಪ್ರಭು, ಸಕಲ ಸ್ತ್ರೀಯರಿಗೂ ಐಶ್ವರ್ಯ, ಸಂತೋಷ, ಸೌಭಾಗ್ಯ, ಕುಟುಂಬದಲ್ಲಿ ಒಗ್ಗಟ್ಟಿಗಾಗಿ ಏನ ಮಾಡಬೇಕೆಂದು ಕೇಳಿದಾಗ ಶಿವನು, ಪಾರ್ವತಿ, ಶ್ರಾವಣ ಮಾಸದ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ವ್ರತ ಮಾಡಿದ ಸ್ತ್ರೀಯರ ಮನೆಯಲ್ಲಿ ಸಂತೋಷ, ಐಶ್ವರ್ಯ, ಆರೋಗ್ಯ, ಸಮೃದ್ಧಿ, ಸೌಭಾಗ್ಯ, ಪತಿ ಮಕ್ಕಳ ದೀರ್ಘಾಯುಷ್ಯ ಅಷ್ಟಲಕ್ಷ್ಮಿಯ ಕೃಪೆಯೊಂದಿಗೆ ದೊರೆಯುತ್ತದೆ ಎಂದು. ಇದುವೇ ವರಮಹಾಲಕ್ಷ್ಮಿ ಹಬ್ಬದ ಇತಿಹಾಸ. ವರಮಹಾಲಕ್ಷ್ಮಿ ವ್ರತ ನಮ್ಮೆಲ್ಲರ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬಲಿ. ನಮಗೆಲ್ಲರಿಗೂ ಶ್ರೀ ಮಹಾಲಕ್ಷ್ಮಿಯ ವರ ದೊರಕಲಿ. ಎಲ್ಲರಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಈ ವಿಡಿಯೋ ಕ್ಲಿಪ್ ಫಸ್ಟೇ ನೋಡ್ತಿದ್ದ ಹಾಗೇನೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಈ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋಸ್ ಆಗಿರುತ್ತೆ. ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಾನು ಅಪ್ಲೋಡ್ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗಿರುತ್ತೆ. ಎಲ್ಲರಿಗೂ ಲಕ್ಷ್ಮೀ ಕಟಾಕ್ಷ ಸಿಗಲಿ ಅಂತ ಕೇಳ್ಕೊತಾ ಆ ದೇವರಲ್ಲಿ welcome back to my YouTube channel NanunannaKanasu. So ಇವತ್ತಿನ ವಿಡಿಯೋದಲ್ಲಿ ನಾನು ಹಬ್ಬದ ದಿನ ಏನೇನು ಪ್ರಿಪ್ರೇಷನ್ ಮಾಡಿಕೊಂಡೆ, ಹಾಗೆ ನಮ್ಮ ಮನೇಲಿ ಯಾವ ರೀತಿ ಪೂಜೆ, ಹಾಗೆ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಯಾವ್ಯಾವ ಎಷ್ಟು ಥರ ಲಕ್ಷ್ಮಿನ ನೋಡಿದೆ ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನಾನೇ ನಮ್ಮ ಮನೇಲಿ ಲಕ್ಷ್ಮಿ ಏನು ಕೂರಿಸೋದಿಲ್ಲ, ಆದ್ದರಿಂದ ನಾನು ನಮ್ಮ ಮನೇಲಿ ಯಾವ ರೀತಿ ಲಕ್ಷ್ಮೀ ಪೂಜೆನ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಅದಕ್ಕೂ ಮೊದಲು ನಾನು ಬೆಳಗಿನ ಜಾವ ಆರು ಗಂಟೆಗೆ ಎದ್ದು, ಅಂದರೆ ಆರು ಗಂಟೆಗೆ ನಾನು ಯಾಕೆ ಎದ್ದೇಳ್ತೀನಿ ಅಂದರೆ ಡೈಲಿ ಎದ್ದೇಳ್ತೀನಿ, because school ಇರೋದ್ರಿಂದ ಅದೇ ಟೈಮಿಂಗ್ಸೇ ಡೈಲಿ ಎದ್ದೇಳೋದು. ಸೊ ಇವತ್ತು ಹಾಗೆ ಅಂದರೆ ಹಾಲಿಡೇ ಇತ್ತು, ಆದರೂ ಇವತ್ತು ಹಬ್ಬ ಇರೋದ್ರಿಂದ ಬೇಗ ಎದ್ದಿದ್ದೆ. ಸೊ ಬೇಗ ಎದ್ದು ಮನೆ ಮುಂದೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಅಂದರೆ ನನ್ನ ಮಗಳು ಅಲ್ಲಿ ಪಾಟ್ ಇರೋದ್ರಿಂದ ಅದರಲ್ಲಿರೋ ಮಣ್ಣೆಲ್ಲ ತೆಗ್ದು ತೆಗ್ದು ಹಾಕ್ತಾ ಇರ್ತಾಳೆ ಔಟ್ ಸೈಡು. ಸೊ ಅಲ್ಲೆಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಎಲ್ಲ ಉಜ್ಜಿ, ಆ ಪಾಟ್ ಇನ್ನೊಂದಿದೆ ಬ್ಲ್ಯಾಕ್ ಕಲರು, ಅದನ್ನು ಆ ಸೈಡ್ ಎತ್ತಿಟ್ಬಿಟ್ಟೆ. ಸೊ ಇದು ಮಾತ್ರ ಇಟ್ಟಿದ್ದೀನಿ. ಇದು ಆಲೋವೆರಾ ಗಿಡ ಮತ್ತು ಇದನ್ನ ಯಾವುದೋ ಇದನ್ನ ಏನು ಗಿಡ ಅಂತ ಗೊತ್ತಿಲ್ಲ ನನಗೆ. ಸೊ ಅದನ್ನು ನನ್ನ ಮಗಳು ಸ್ವಲ್ಪ ಕಿತ್ತಾಕ್ಬಿಟ್ಟಿದ್ದಾಳೆ. ಸೊ ಅದನ್ನೆಲ್ಲ ರೆಡಿ ಮಾಡಿ ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಬಿಟ್ಟು, ನೆಕ್ಸ್ಟ್ ನಾನೀಗ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಹಬ್ಬ ಅಂದರೆ ಗೊತ್ತಲ್ಲ ಫುಲ್ಲು ಕ್ಲೀನಿಂಗ್. ಸೊ ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಫಸ್ಟೇ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡ್ತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ನಾನು ರಿಲ್ಯಾಕ್ಸ್ಗೋಸ್ಕರ ಕಾಫಿ ತೊಗೊಂಡು ಆಮೇಲೆ ಟಿಫನ್ ರೆಡಿ ಮಾಡಿದೆ. ಸೊ ಅವಲಕ್ಕಿ ಮಾಡಿದ್ದೆ ಅವತ್ತಿಗೆ. ಸೊ ಅವಲಕ್ಕಿ ತಿಂದ್ಬಿಟ್ಟು ಅಷ್ಟರಲ್ಲಿ ನನ್ನ ಮಗಳು ಎದ್ಲು. ಸೊ ಅವಳ ಜೊತೆ ಸ್ವಲ್ಪ ಆಟ.
ಅತ್ತೆ.
ಅತ್ತೆ ಏನಪ್ಪ? ಅತ್ತೆ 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 ಅತ್ತೆ. ಬಾ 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 ಬಾ. Dance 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 ಸ್ವಲ್ಪ dance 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 Tanya dance. D D D D D D D D ಡಿಕ್ಕಿ ಡಿಕ್ಕಿ ಮಾಡಪ್ಪ. D D D D ಡಿಕ್ಕಿ ಡಿ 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 ಡಿಕ್ಕಿ ಡಿ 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 ಡಿಕ್ಕಿ. ಉಮ್ಮ ಕೊಡಪ್ಪ. ಉಮ್ಮ. ಅಲ್ಲಲ್ಲ ಇಲ್ಲಿ. ಡಿಕ್ಕಿ ಡಿಕ್ಕಿ ಡಿಕ್ಕಿ. ಅತ್ತೆ ಅಂತ ಇದ್ದೀನಿ ನೀನು. ಅತ್ತೆ ಅತ್ತೆ ಅತ್ತೆ.
ನನ್ನ ಮಗಳು ಫಸ್ಟ್ ಟೈಮ್ ಅತ್ತೆ ಅಂತ ಕರೆದಿದ್ದು. ಸೊ ಅದೆಲ್ಲ ಆದಮೇಲೆ ಕಸ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವಳಿಗೆ ಮೊದಲು ಸ್ನಾನ ಮಾಡಿಸ್ಬಿಡೋಣ ಅಂತ ಮಾಡಿಸ್ದೆ.
ಅಲ್ಲಲ್ಲಿ ಜಿಜ್ಜಿ ಮಲ್ಕೊಂಡಿದ್ದಾಯ್ತಲ್ಲ, ಈಗ ರೆಡಿ ಆಯ್ತಿದ್ದೆ ಪುಟಾಣಿ. ಮಕ್ಕಳು. ಹ್ಞೂ ಗುಮ್ಮನ ಈಗ ಬಾ, ಹಿಡ್ಕ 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 ಹಿಡ್ಕ.
ಅವಳನ್ನ ರೆಡಿ ಮಾಡಿ ಅವಳಿಗೆ ತಿನ್ನಿಸಿ ಮಲಗಿಸೋ ಅಷ್ಟರಲ್ಲಿ ತುಂಬ ಟೈಮ್ ಆಯಿತು. ಸೊ ಅದಾದಮೇಲೆ ಕಸ ಗುಡಿಸಿದ್ನಲ್ಲ, ಆಮೇಲೆ ಮಾಪ್ ಹಾಕ್ಬಿಡೋಣ ಅಂತ ಮಾಪ್ ಹಾಕ್ಬಿಟ್ಟು ಎಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಆದಮೇಲೆ ನಾವು ಫ್ರೆಶ್ ಅಪ್ ಆಗಬೇಕಲ್ಲ. ಸೊ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಮಾಡಿಕೊಂಡೆ. ಅವಳ್ದು ಕೆಲಸ ಮುಗೀತು ಅಂದರೆ ನಮ್ದು ಒಂದು ಅರ್ಧ ಕೆಲಸ ಮುಗಿದಾಗೆ. ಸೊ ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಮ್ಮ ಮನೆ ದೇವ್ರ ಮನೆ ತುಂಬ ಚಿಕ್ಕದಿರೋದ್ರಿಂದ ಅಲ್ಲಿ ಒಳಗಡೆ ಕೂರೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಮೂಳೆ ಹಾಕಿ ದೇವ್ರಿಗೆ ಫೋಟೋಗೆ ಏನು ಒರ್ದಿ ಇಟ್ಟಿಲ್ಲ. ಸೊ ಹಾಗೆ ಇರೋದ್ರಿಂದ ನಾನು ಔಟ್ಸೈಡ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ತೀನಿ. ಸೊ ಅದೆಲ್ಲ ಅಲ್ಲಿ ರೆಡಿ ಆದಮೇಲೆ ಕಳಶದ ಐಟಮ್ಸ್ ಎಲ್ಲ ತೊಗೊಬಂದು ಅದನ್ನೆಲ್ಲ ಹುಣ್ಸೆಹಣ್ಣು ಹಾಕಿ ಬೆಳಗ್ಬಿಟ್ಟು ಸೊ ಮತ್ತೆ ದೇವ್ರ ಮನೆಗೆ ರೆಡಿ ಮಾಡೋಣ ಅಂತ ಹೊರಟಿದ್ದು. ಸೊ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಏನು ವಿಶೇಷತೆ ಅಂತ ನಾನು ಫಸ್ಟು ಆ ವಿಡಿಯೋದಲ್ಲೇ ಹಾಕಿದ್ದೀನಿ. ಸೊ ಅದ್ರ ಪ್ರಕಾರ ಅವ್ರವ್ರ ಮನೇಲಿ ಯಾವ್ಯಾವ ರೀತಿ ಆಚರಣೆ ಮಾಡ್ತಾರೆ, ಸೊ ಅದ್ರ ಪ್ರಕಾರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ. ಸೊ ನಮ್ಮ ಮನೇಲಿ ನಾನು ಕೂರಿಸೋದಿಲ್ಲ ಲಕ್ಷ್ಮಿನ. ಯಾಕೆ ಅಂತ ಅಂದರೆ ನನಗೆ ನನ್ನ ಆಸೆ ಏನಪ್ಪ ಅಂತಂದರೆ ನಮ್ಮ ನಾವು ನಮ್ಮನೆ ಸ್ವಂತ ಮನೆಗೆ ಹೋದ್ಮೇಲೆ ಅಲ್ಲಿ ಲಕ್ಷ್ಮಿನ ಕೂರಿಸ್ಬೇಕು ಅಂತ ತುಂಬ ಆಸೆ. ಸೊ ಇಲ್ಲಿ ನಮ್ಮ ಕೈಲಾದಷ್ಟು ನಮ್ಮ ಮನೇಲಿ ಏನಿದೆಯೋ ಅದನ್ನು ಇಟ್ಟು ಪೂಜೆನ ಮಾಡ್ತೀನಿ ನಾನು. ಪುಟಾಣಿ ಲಕ್ಷ್ಮಿ ಇದ್ದಾಳೆ. ಸೊ ಅದಕ್ಕೆ ನಾನು ಏನೇನು ನಮ್ಮ ಮನೇಲಿ ಇದೆಯೋ ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾವು ಚಿಕ್ಕ ವಯಸ್ಸಿಂದನೂ ನಾವು ಲಕ್ಷ್ಮಿನ ಕೂರಿಸಿ ಅಭ್ಯಾಸ ಇಲ್ಲ. ಯಾಕೆಂದರೆ ಅಮ್ಮ ಮನೇಲೂ ಕೂರೋದು ಕೂರಿಸೋದಿಲ್ಲ. ಸೊ ಅದಕ್ಕೆ ನನಗೆ ಅಷ್ಟು ಅಭ್ಯಾಸ ಇಲ್ಲ. ಯಾಕಂದರೆ ನಾವು ಜಾಸ್ತಿ ಹೋಗಿ ಅಟೆಂಡ್ ಮಾಡಿರೋದೇ ಬೇರೆಯವ್ರ ಮನೇಲಿ. ಸೊ ನಮ್ಮನೆ ಪುಟಾಣಿ ಲಕ್ಷ್ಮಿ ನೋಡಿ ಹೇಗೆ ಕಾಣಿಸ್ತಿದೆ, ತುಂಬ ಕ್ಯೂಟಾಗಿದೆ ಅಲ್ಲ ನಮ್ಮ ಲಕ್ಷ್ಮಿ. ನಮ್ಮನೆ ಪುಟಾಣಿ ಥರನೇ ಪುಟಾಣಿ ಲಕ್ಷ್ಮಿ. ಈ ವರ್ಷ ಸ್ಪೆಷಲ್, ಯಾಕೆ ಅಂದರೆ ನಮ್ಮ ಮನೆಗೆ ಪುಟಾಣಿ ಬಂದಿರೋದ್ರಿಂದ ಅವಳದು ಕೂಡ ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ. ಸೊ ಅವಳನ್ನು ಕೂಡ ಯಾವ ರೀತಿ ರೆಡಿ ಮಾಡಿದ್ದೀನಿ ತೋರಿಸ್ತೀನಿ ವಿಡಿಯೋದಲ್ಲಿ. ನಾನು ಪೂಜೆ ಮಾಡೋ ವಿಧಾನ ಬಂದು, ನಮ್ಮ ಮನೇಲಿ ನೂರು ರೂಪಾಯಿ ಇರಲಿ ಇಲ್ಲ ಹತ್ತು ರೂಪಾಯಿ ಇರಲಿ, ಅದನ್ನು ದೇವ್ರ ಮುಂದೆ ಇಟ್ಟು, ಹಾಗೆ ನಮ್ಮ ಮನೇಲಿ ಯಾವುದಾದ್ರೂ ಒಡವೆ ಇದ್ದರೆ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು, ನಾನು ಸಪ್ರೇಟಾಗಿ ಲಕ್ಷ್ಮೀನ ಒಂದು ಬಟ್ಲಲ್ಲಿ ಅಕ್ಕಿ ಹಾಕಿ ಇಟ್ಟಿರ್ತೀನಿ. ಅದ್ರ ಜೊತೆಗೆ ಅದಕ್ಕೆ ನಾನು ಅಂದರೆ ಅಕ್ಷತೆ ಹಾಗೆ ಕುಂಕುಮ ಅರಿಶಿನ ಇದನ್ನೆಲ್ಲ ಹಾಕಿ ಪೂಜೆ ಮಾಡ್ತೀನಿ. ಇದನ್ನು ನಾನು ಅಭ್ಯಾಸ ಮಾಡ್ಕೊಂಡಿರೋ ರೀತಿ. ಅದ್ರ ಜೊತೆಗೆ ಹಣ್ಣು ಮತ್ತು ತೆಂಗಿನಕಾಯಿ, ಬಾಳೆಹಣ್ಣು ಇದನ್ನು ಕೂಡ ಎಲ್ಲ ಇಟ್ಟು ಪೂಜೆ ಮಾಡ್ತೀನಿ. ಸೊ ಇದು ನಾನು ಫಾಲೋ ಮಾಡ್ಕೊ ಬಂದಿರೋದು. ಅಂದರೆ ನಾನು ಈ ಮನೆಗೆ ಬಂದಾಗಿಂದ ಫಾಲೋ ಮಾಡ್ತಿರೋದು. ಅದಕ್ಕೂ ಮುಂಚೆ ಅಮ್ಮ ಮನೇಲಿ ಇನ್ನೂ ಸ್ವಲ್ಪ ಬೇರೆ ಥರ ಮಾಡ್ತಿದ್ದೆ. ಅಲ್ಲಿ ಬೇರೆ ಥರ ಅಂತ ಅಂದರೆ ಅಲ್ಲೆಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಜಾಸ್ತಿ ಜಾಸ್ತಿ, ದೇವ್ರ ಮನೆ ತುಂಬ ದೊಡ್ಡದಾಗಿರ್ತಾ ಇತ್ತು. ಸೊ ಆದ್ದರಿಂದ ಅಲ್ಲಿ ಬೇರೆ ಥರ ಮಾಡ್ತಿದ್ದೆ. ಇಲ್ಲಿ ನಮ್ಮ ಮನೆಗೆ ಬಂದಮೇಲೆ ನಾನು ಈ ರೀತಿ ಚಿಕ್ಕದಾಗಿ ಚೊಕ್ಕದಾಗಿ ಮಾಡ್ತಾಯಿದ್ದೀನಿ.
ನಮ್ಮ ಮನೆಯ ಪುಟಾಣಿ ಲಕ್ಷ್ಮಿ.
ಸೊ ಹೇಗೆ ನನ್ನ ಪೂಜೆ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನಿಮ್ಮ ಅನಿಸಿಕೆನ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನೆಲ್ಲ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡಿ ಅಂತ ಕೇಳ್ಕೊತೀನಿ. ಇದು ಬಂದು ರಕ್ಷಾ ಕಟ್ಕೋತಾ ಇರೋದು. ಸೊ ನಾನು ನನ್ನ ಮಗ ಇಬ್ಬರೇ ಇರೋ ಕಾರಣದಿಂದ ನಮ್ಮ ಯಜಮಾನರು ಬೆಳಗ್ಗೆನೆ ವರ್ಕಿಗೆ ಹೋಗ್ಬಿಟ್ಟಿದ್ರು. ಸೊ ಅವನಿಗೆ ನಾನು, ನನಗೆ ಅವನಿಗೆ ಕಟ್ಟಬೇಕಾಗಿತ್ತು. ಸೊ ಅವ್ನು ನನಗೆ ಕಟ್ಟೋವಾಗ ಅವನಿಗೆ ಗಂಟು ಹಾಕೋಕೆ ಬರ್ತಾ ಇರಲಿಲ್ಲ. ಅದ್ರ ಜೊತೆಗೆ ಅವ್ನಿಗೆ ಏನಪ್ಪ ಅಂದ್ರೆ ನಾನು ಅಕ್ಷತೆ ಹಾಕ್ತೆ ಅಂದ್ಬಿಟ್ಟು ಅವನು ನನಗೆ ಅಕ್ಷತೆ ಹಾಕಕ್ಕೆ ಬರ್ತಾನೆ. ಸೊ ನೀನು ಆಶೀರ್ವಾದ ಮಾಡಬಾರ್ದು, ನಾನು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಬಂದು ನಮ್ಮ ನಾನು ಹೇಳಿದ್ನಲ್ಲ ಆಗಲೇ, ನಾನು ಯಾವಾಗೂ ವರ್ಷ ವರ್ಷ ಹೋಗ್ತಾ ಇರೋದು. ನಮ್ಮ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಒಂದು ಮಧ್ಯಾಹ್ನದ ಮೇಲೆ ನಾನು ಚಿಕ್ಕಮ್ಮ ಮನೆಗೆ ಹೋಗ್ತೀನಿ. ನಾವು ಚಿಕ್ಕ ಹುಡುಗರಿಂದನೂ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿರೋದೇ ನಮ್ಮ ಚಿಕ್ಕಮ್ಮ ಮನೇಲಿ. ಅವ್ರ ಮನೇಲಿ ಆ ನಾವು ಚಿಕ್ಕ ಹುಡುಗರಿಂದನೂ ಅವ್ರ ಮನೇಲಿ ಕೂರಿಸ್ತಾ ಇದ್ದಾರೆ. ಸೊ ಚಿಕ್ಕ ಹುಡುಗರಲ್ಲಿದ್ದಾಗ ತುಂಬ ಚೆನ್ನಾಗಿತ್ತು. ಏಕೆಂದರೆ ಅದು ಅದು ಒಂಥರ ಸ್ಪೆಷಲ್. ನಾವೆಷ್ಟು ಚೆನ್ನಾಗಿ ರೆಡಿಯಾಗಿ, ಚಿಕ್ಕ ಮಕ್ಕಳಲ್ಲಿರೋ ಇಂಟ್ರೆಸ್ಟು ದೊಡ್ಡವರಾದ್ಮೇಲೆ ಇರೋದಿಲ್ಲ. ಇವಾಗ ರೆಡಿ ಆಗೋ ಇಂಟ್ರೆಸ್ಟೇ ಇರೋದಿಲ್ಲ, ಕೆಲಸ ಮಾಡಿ ಸಾಕಾಗೋಗಿರುತ್ತೆ. ಸೊ ಅವ್ರ ಮನೇಲಿ ಕೂರಿಸಿದಂಥ ಲಕ್ಷ್ಮಿ, ಮುಂಚೆ ಎಲ್ಲ ಅವ್ರು ಔಟ್ಸೈಡ್ ಕೂರಿಸ್ತಾ ಇದ್ರು, ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡ್ತಿದ್ರು. ಯಾರೋ ಅವ್ರಿಗೆ ಹೇಳಿದ್ರಂತೆ, ಸೊ ಆಡಂಬರ ಬೇಡ, ದೇವ್ರ ಮನೇಲೆ ಕೂರಿಸಿ ಅಂತ. ಸೊ ಆ ಕಾರಣದಿಂದ ಅವರು ಈಗ ದೇವ್ರ ಮನೇಲೆ ಕೂರಿಸಿ ಅಲ್ಲಿ ಪೂಜೆ ಮಾಡ್ತಾರೆ ಸಿಂಪಲ್ ಆಗಿ.
ಲೈಕ್ ಗಡ್ಡ ಚಿಕ್ಕ ಕಣಲೆ ಕೆಳಗಡೆ ಬಾಳೆಹಣ್ಣು ಎತ್ಕೊಚಿರು.
ಚಿಕ್ಕಮ್ಮ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಮೇಲೆ ನಾನು ಕುಸುಮ ಮನೆ ಫ್ರೆಂಡ್ ಅಂದರೆ ನನ್ನ ಫ್ರೆಂಡ್ ಮನೆಗೆ ಅಲ್ಲಿಗೆ ಕುಂಕುಮಕ್ಕೆ ಹೋಗಿದ್ದು. ನನ್ನ ಪುಟಾಣಿನ ಕೂಡ ರೆಡಿ ಮಾಡಿಕೊಂಡು, ಸೊ ಅಲ್ಲಿ ಕುಸು ಫುಲ್ ಬ್ಯುಸಿ ಇದ್ಲು. ಯಾಕೆಂದರೆ ಅರ್ಶಿನ ಕುಂಕುಮ ಕರಿಯೋಕ್ಕೆ ಅವಳು ಔಟ್ಸೈಡ್ ಹೋಗಿದ್ಲು. ಸೊ ಅವಳು ಬ್ಯುಸಿ ಇರೋದ್ರಿಂದ ನಾನು ಅಲ್ಲಿ ಜಾಸ್ತಿ ಹೊತ್ತಿರಲಿಲ್ಲ, ಬಂದುಬಿಟ್ಟೆ. ಸೊ ನನ್ನ ಪುಟಾಣಿ ನೋಡಿ ಹೇಗೆ ಕಾಣಿಸ್ತಿದ್ದಾಳೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ಲು. ಸೊ ಇದು ಇನ್ನೊಂದು ಲಕ್ಷ್ಮಿ, ಅಂದರೆ ನಮ್ಮ ಚಿಕ್ಕಮ್ಮ ಮನೆ ಇರೋ ಅಕ್ಕ ಅಕ್ಕ ಇದ್ದಾರೆ, ಅಶ್ವಿನಿ ಅಕ್ಕ ಅಂತ. ಸೊ ಅವ್ರ ಮನೇಲಿ ಕೂರ್ಸಿದಂಥ ಲಕ್ಷ್ಮಿ ಇದು. ಅವತ್ತಿಗೆ ನಾನು ಒಂದು ಐದು ಲಕ್ಷ್ಮಿ ನೋಡಿದ್ದೆ. ಸೊ ಇದು ಅದರಲ್ಲಿ ನಾಲ್ಕನೇ ಲಕ್ಷ್ಮಿ ಇದು. ಇನ್ನೂ ಒಂದು ನಮ್ಮ ಅಮ್ಮ ಮನೆ ಹತ್ರ ಹೋಗ್ತೀನಿ, ಅಲ್ಲಿ ಲಕ್ಷ್ಮಿ ನೋಡಿದ್ದೆ. ಸೊ ಇದು ಅವ್ರ ಮನೇಲಿ ಕುಂಕುಮ ತಗೊಳಕ್ಕೆ ಅಂತ ಬಂದಿದ್ದು.
ಸೊ ಇವರು ಬಂದು ಅವ್ರ ಮಗಳು ದಿವ್ಯಾ ಅಂತ. ಸೊ ಫೈನಲಿ ನನ್ನ ಮಗಳು ಲಂಗ ಬ್ಲೌಸ್ ಹಾಕೊಂಡು ರೆಡಿ ಆಗಿದ್ಲು. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು ಅಂದರೆ ಹೇಳಕ್ಕೆ ಸಾಧ್ಯನೇ ಇಲ್ಲ ಆ ರೀತಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಹಾಗೆ ಎಲ್ರಿಗೂ ವರಮಹಾಲಕ್ಷ್ಮಿ ಆ ದೇವರ ಕೃಪೆ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ, ಹಾಗೆ ನಮ್ಮ ಮೇಲೂ ಇರಲಿ ಅಂತ ಕೇಳ್ಕೊತಾ, ಈ ವರ್ಷ ನಮಗೆ ತುಂಬ ಸ್ಪೆಷಲ್, ಯಾಕೆಂದರೆ ಪುಟಾಣಿ ಬಂದಿರೋದ್ರಿಂದ ಅವಳದು ಕೂಡ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ. ಸೊ ನಮ್ಮ ಮನೆಗೆ ಅದು ಸ್ಪೆಷಲ್ಲು, ಆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದಿರೋ ಥರ. ಸೊ ಅವಳು ನೋಡೋಕ್ಕೂ ಇವತ್ತು ಈ ಸಲ ಹಾಗೆ ಕಾಣಿಸ್ತಿದ್ಲು. ಎಷ್ಟು ಮುದ್ದಾಗಿ ಅಂದರೆ ಗೋಲ್ಡ್ ಕಲರು ನಾನು ಸ್ಯಾರಿ ತರಿಸಿ ಚಾರುಗೂ ಮತ್ತು ಅವಳಿಗೆ ಒಂದೇ ಥರ ಲಂಗ ಬ್ಲೌಸ್ ಹೊಲ್ಸಿದ್ದಿದ್ದು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿ ಹೊಲ್ಕೊಟ್ಟಿದ್ರು ಅವರು ಕೂಡ. ಎಷ್ಟು ಮುದ್ದಾಗಿ ಕಾಣ್ತಿದ್ರು. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.